ನಮಸ್ಕಾರ. ಇವತ್ತು ಎಲ್ಲ ಬಿಗ್ ಬಾಸ್ ವೀಕ್ಷಕರಲ್ಲೂ ಒಂದೇ ಪ್ರಶ್ನೆ, ಏನಪ್ಪಾ ಅಂದ್ರೆ ಬಿಗ್ ಬಾಸ್ ವಿನ್ನರ್ ಯಾರು ಅನ್ನೋದು. ಹೌದು, ಯಾಕಂದ್ರೆ ಅಷ್ಟೇ ಟಫ್ ಫೈಟ್ ಕ್ರಿಯೇಟ್ ಆಗಿದೆ ಈಗ. ಯಾಕಂದ್ರೆ ತನ್ನದೇ ಆಟಿಟ್ಯೂಡ್ ಅಲ್ಲಿ ಹೆಸರು ಮಾಡಿದಂತ ವಿನಯ್ ಅವ್ರು ಗೆಲ್ತಾರ, ಅಥವಾ ದಿಟ್ಟ ಮಹಿಳೆ ಅನ್ಸ್ಕೊಂಡವರು ಸಂಗೀತ ಗೆಲ್ತಾರ, ಅಥವಾ ಮುಗ್ಧತೆಯಲ್ಲಿ ಹೆಸರು ಮಾಡಿದಂತ ಪ್ರತಾಪ್ ಅವ್ರು ಗೆಲ್ತಾರ, ಅಥವಾ ರೈತರ ಪರವಾಗಿ ಬಂದಿರತಕ್ಕಂಥ ವರ್ತೂರವ್ರು ಗೆಲ್ತಾರ, ಇಲ್ಲ ಕಾಮಿಡಿನೇ ಮಾಡ್ಕೊಂಡು ಬಂದಿರತಕ್ಕಂಥ ತುಕ್ಕಾಲಿ ಅವ್ರು ಗೆಲ್ತಾರ, ಅಥವಾ ಸ್ನೇಹನೇ ಒಂದು ಬಿಗ್ ಬಾಸ್ ಮನೆಯಲ್ಲಿ ಬೇಸ್ಕೊಂಡು ಎಲ್ಲಾರ ಹತ್ರ ಫ್ರೆಂಡ್ಶಿಪ್ ಅಲ್ಲಿ ಮಾಡ್ಕೊಂಡು ಕಟ್ಟಾಗಿ ಬ್ರೇಕಪ್ ಎಲ್ಲ ಮಾಡ್ಕೊಂಡು ಬಂದಂತ ಕಾರ್ತಿಕ್ ಅವ್ರು ಗೆಲ್ತಾರ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಮೂಡ್ತಾ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಇನ್ನೊಂದು ಬೆಳವಣಿಗೆ ಆಗಿದೆ. ಅದೇನಪ್ಪಾ ಅಂತೀರಾ, ಬಿಗ್ ಬಾಸ್ ಸ್ಪರ್ಧಿಗಳ ಮನೆಗೆ ಬಿಗ್ ಬಾಸ್ ಟೀಮ್ ಎಂಟ್ರಿ ಕೊಡ್ತಾ ಇದೆ. ಎಂಟ್ರಿ ಕೊಟ್ಟು ಏನ್ ಮಾಡ್ತಾ ಇದೆ, ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಆಡಿಯೋ ಇದೆ. ಆಡಿಯೋದಲ್ಲಿ ಮಾತಾಡಿರೋರು ಬಂದು ಪ್ರತಾಪ್ ಅವರ ತಂದೆ. ಹೌದು, ಪ್ರತಾಪ್ ಅವರ ಮನೆಗೆ ಬಿಗ್ ಬಾಸ್ ಟೀಮ್ ಒಂದು 6 ಜನ ಎಂಟ್ರಿ ಕೊಟ್ಟಿದ್ರು. ಯಾವಾಗ? ಬುಧವಾರ. ನಡೆದಾಗ ಏನ್ ನಡೀತು ಅನ್ನೋದನ್ನ ಖುದ್ದು ಅವರ ಒಂದು ಮಾತಿನಲ್ಲೇ ಕೇಳೋಣ ಬನ್ನಿ.
ಎಲ್ಲಿ ವಿಡಿಯೋ ಮಾಡಕ್ ಕಳಿಸ್ಲೇ ಇಲ್ಲ.
ಹಲೋ ಹೇಳಿ
ಹಲೋ ಸರ್, ಕಳಿಸ್ತಾ ಇಲ್ವಲ್ಲ ವಿಡಿಯೋ?
ಹಾ
ವಿಡಿಯೋ ಕಳಿಸ್ತಾ ಇಲ್ವಲ್ಲ?
ಸರ್, ಇಲ್ಲಿ ಇನ್ನೂ ಇದ್ರು. ಈಗ ನಾನು ದೊಡ್ಡಿ ಹತ್ರ ದೊಡ್ಡಿಗೆ ಹೋಯ್ತಾ ಇದ್ದೀನಿ ಅವ್ರು ಕರ್ಕೊಂಡು.
ಹೌದಾ, ಯಾಕೆ?
ಆ ಗಾಡಿಗಳು, ಎತ್ತಿನ ಗಾಡಿ, ಕಬ್ಬಿನ ಗಾಡಿ ಇವೆಲ್ಲ ಸೂಟ್ ಮಾಡ್ಕೊತೀವಿ ಅಂದ್ರು.
ಹಾ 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 ಹಾ
ಅದಕ್ಕೆ ಇಲ್ಲಿ ನಾನು ಕಳಿಸ್ಕೊಡ್ತೀನಿ.
ಹೌದಾ?
ಹಾ,
ಏನು ಊರಲ್ಲೆಲ್ಲ ಸೂಟ್ ಮಾಡ್ಕೊಂಡ್ರ? ಬೈಕ್ ಕೊಟ್ರ ಜನಗಳು?
ಈಗ ಬಿಟ್ರು, ಇಲ್ಲಿ ಹೋಯ್ತಾ ಇದ್ದೀನಿ ಮಳವಳ್ಳಿ ಬಿಟ್ಟು.
ಮಗಳು ಬಿಟ್ಟು ಈಗ ಹೋಯ್ತಾ ಅವ್ರ ಜೊತೆ ಹೋಯ್ತಾ ಇದ್ದೀರಾ?
ಹಾ ಹಾ
ಎಷ್ಟು ಜನ ಬಂದವ್ರೆ ಬಿಗ್ ಬಾಸ್ ಟೀಮ್ ಅವರು?
ಹಾ,
ಎಷ್ಟು ಜನ ಬಂದವ್ರೆ?
ಅವ್ರೊಂದು 6 ಸೀಟ್ ಬಂದಿದ್ರು.
ಆಫೀಸಾ? ಬರೀ ಬೈಕ್ಗಳ ನಿಮ್ಮ ಹತ್ರ ಏನಾರು ಹೇಳಿಕೆ ತಗೊಂಡ್ರಾ?
ಹಾ ಹಾ ಹಾ, ಎಲ್ಲ ತಗೊಂಡ್ರು.
ಹೌದಾ, ಸರಿ ಸರಿ, ಒಳ್ಳೇದಾಗ್ಲಿ.
ಹಾ,
ನಾವು ನಮ್ಮ ಸಪೋರ್ಟು ಪ್ರತಾಪ್ಗೆ ಇರುತ್ತೆ, ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ.
ಆಯ್ತು ಆಯ್ತು ಅಂತ. ಇಲ್ಲ ಇಲ್ಲ, ನಿಮ್ಮ ಸಪೋರ್ಟ್ ಇರಲೇಬೇಕಲ್ವಾ.
ಇಲ್ಲ, ಖಂಡಿತ ಮಾಡ್ಕೊಡಲ್ಲ ಸರ್.
ಆಯ್ತು ಅನ್ನಿ.
ಓ, ಏನೋ ಜಯ ಗೆದ್ದವನೇನೋ ಒಂದು ಇಶ್ಯೂ ಸಿಗ್ತಾ ಇದೆ ಈಗ.
ಹಾ ಹಾ,
ಅವನೇ ವಿನ್ನು ನಮ್ಮ ಪ್ರಕಾರ.
ಹೌದಾ?
ಹಾ, ನಿಮ್ಮ ಮಗನೇ ವಿನ್ ಆಗಿರ್ತಾರೆ ನನ್ನ ಪ್ರಕಾರ.
ದಯವಿಟ್ಟು ನಿಮ್ಮ ಆಶೀರ್ವಾದ ಇರಲಿ ಯಾವತ್ತೂ. ನಾವು ನಿಮ್ಮ
ಆಶೀರ್ವಾದ ಇರುತ್ತೆ, ಅಷ್ಟು ದೊಡ್ಡವ್ರಿಲ್ಲ ನಮ್ಮ ಹುಡುಗ.
ಅದಕ್ಕೆ ಯಾಕೆಂದ್ರೆ ನಿಮಗೂ ಗೊತ್ತಿದೆ.
ಹ್ಞೂ ಸರಿ ಅಣ್ಣ, ಫೋನ್ ಮಾಡಿ ಸರಿ.
ಆಯ್ತು, ಫೋನ್ ಮಾಡ್ತೀನಿ ನಿಮಗೆ.
ಹಾಂ ಸರಿ ಸರಿ ಮಾಡಿ.
ಆಯ್ತು ಅನ್ನಿ, ನಮಸ್ತೆ.
ಆಡಿಯೋ ಕೇಳಿದ್ರಲ್ಲ, ಕೇಳಿದ ತಕ್ಷಣ ನಿಮ್ಗೊಂದು ಅನ್ಸಿರುತ್ತೆ, ಓ ಬಿಗ್ ಬಾಸ್ ವಿನ್ನರ್ ಪ್ರತಾಪ್ ಇರಬೇಕು, ಅದಕ್ಕೆ ಬಿಗ್ ಬಾಸ್ ಟೀಮ್ ಅವರು ಅವ್ರ ಮನೆಗೆ ಹೋಗಿದ್ದಾರೆ ಅಂತ. ಹೌದು, ಒಂದ್ ಕಡೆಗೆ ಹಂಗೆ ಅನ್ಸು ನಮಗೂ ಕೂಡ. ಆದ್ರೆ ಇದನ್ನ ಅಷ್ಟು ಸುಲಭವಾಗಿ ಜಡ್ಜ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಎಲ್ಲಾ ಸ್ಪರ್ಧಿಗಳ ಮನೆಯವ್ರಿಗೂ ಹೋಗಿರ್ಬೋದಲ್ಲ ಬಿಗ್ ಬಾಸ್ ಟೀಮ್, ಹೇಳಕ್ ಬರಲ್ಲ ಆ ಥರ. ಆದ್ರೆ ಏನಪ್ಪಾ ಅಂದ್ರೆ ಅಟ್ಲೀಸ್ಟ್ ಅವರ ಜೀವನ ಶೈಲಿ ಏನಿತ್ತು, ಹೇಗಿತ್ತು ಪ್ರತಾಪ್ ಅವರ ಒಂದು ಒಡನಾಟಗಳು, ಅವರ ಹಳ್ಳಿದಾಗಿರ್ಬೋದು, ಅವರ ತಂದೆ ತಾಯಿ ವಾತಾವರಣ ಇರ್ಬೋದು, ಅವರ ತಂದೆ ತಾಯಿ ಮನಸ್ಸಲ್ಲಿರ್ತಕ್ಕಂಥ ವಿಷಯಗಳಿರ್ಬೋದು, ಅದನ್ನ ಕೆಲಾಕಿ ನಿಮ್ ಮುಂದೆ ಇಡೋಂಥ ಪ್ರಯತ್ನ ಬಿಗ್ ಬಾಸ್ ಟೀಮ್ ಆಲ್ರೆಡಿ ಕೈ ಹಾಕಿದೆ. ಅದರಿಂದ ಜಡ್ಜ್ಮೆಂಟ್ ಅಂತ ಹೇಳಕ್ ಆಗಲ್ಲ. ಅದರಿಂದ ವೇಳೆ ಗೆದ್ರು ಗೆದ್ಬಿಡ್ಬೋದು, ಹೇಳಕ್ಕಾಗಲ್ಲ. ಯಾಕಂದ್ರೆ ವೋಟಿಂಗ್ ಸನ್ವರ್ ತನಕ ಇದೆ, ಅವರ ಅಭಿಮಾನಿಗಳು ಕೂಡ ಬಹಳ ಎಚ್ಚೆತ್ಕೊಂಡು ಬಹಳ ಓಟ್ಗೆ ಒಂದು ಒಳ್ಳೆ ಪ್ರಮೋಷನ್ ಮಾಡ್ತಾ ಇದ್ದಾರೆ. ಎಕ್ಸಾಂಪಲ್, ಈಶಾನ್ಯ ಅವರ ಒಂದು ಪೋಸ್ಟ್ಗೆ ಲಕ್ಷಾಂತರ ಕಮೆಂಟ್ ಬಂದಿರೋದು ನೋಡಿದ್ರೆ ಗೊತ್ತಾಗುತ್ತೆ ಅವರ ಫ್ಯಾನ್ಸ್ ಬಲ ಹೇಗಿದೆ ಅಂತ. ಅದನ್ನ ಜಡ್ಜ್ ಮಾಡೋಕ್ಕಾಗಲ್ಲ. ಬಟ್ ಅದೇ ಪೈಪೋಟಿ ಇವ್ರಿಗೂ ಇದೆ, ವಿನಯ್ ಅವ್ರಿಗೂ ಇದೆ, ಸಂಗೀತ್ ಅವ್ರಿಗೂ ಇದೆ, ಕಾರ್ತಿಕ್ ಅವ್ರಿಗೂ ಇದೆ, ತುಕಾಲಿ, ವರ್ತೂರು ಎಲ್ಲರಿಗೂ ಇದೆ, ಪ್ರತಿಯೊಬ್ಬರಿಗೂ ಇದೆ. ಅದರಿಂದ ಜಡ್ಜ್ಮೆಂಟ್ ಅಂತೂ ಮಾಡಕ್ ಆಗಲ್ಲ. ಆದ್ರೆ ಇವರ ಪ್ರತಾಪ್ ಅವ್ರ ಮನೆಗೆ ಬಿಗ್ ಬಾಸ್ ಟೀಮ್ ಕೊಟ್ಟಿರೋದು ಒಂದು ಕೆಲವು ಅನುಮಾನಗಳನ್ನ ಮೂಡಿಸಿದೆ ಅಂತಾನೆ ಹೇಳ್ಬೋದು ಹೊರತು ಅಷ್ಟು ಸುಲಭವಾಗಿ ಅವರೇ ವಿನ್ನರ್ ಅಂತ ಹೇಳಕ್ ಬರಲ್ಲ.